ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಗುರುವಿನ ಅನುಗ್ರಹ ಆಶೀರ್ವಾದ ಯಾವ ಸಮಯದಲ್ಲಿ ಹೇಗೆ ಎಲ್ಲಿ ಸಿಗುತ್ತೆ ಅನ್ನೋದು ನಮಗೆ ಅರಿವೇ ಆಗದ ರೀತಿಯಲ್ಲಿ ಅದು ನಮಗೆ ಸಿಗುತ್ತೆ ಸ್ನೇಹಿತರೆ. ಕಾರಣ ಇಲ್ಲದೆ ಏನೂ ನಡೆಯೋದಿಲ್ಲ, ಕಾರಣ ಇಲ್ಲದೆ ಯಾರನ್ನು ಯಾರೂ ಕೂಡ ಸಂಧಿಸೋದಿಲ್ಲ. ಅದು ಕೂಡ ಒಂದು ಉದಾಹರಣೆಯೇ ಆಗಿದೆ ಸ್ನೇಹಿತರೆ. ಈಗ ನಾವು ಒಂದು ಮಾಧ್ಯಮದ ಮೂಲಕ ಒಂದಾಗಿದ್ವಿ, ಒಬ್ರಿಗೊಬ್ರು ಕಷ್ಟ ಸುಖಗಳನ್ನು ಹೇಳ್ಕೊಂಡು ಒಂದು ಒಳ್ಳೆಯ ರೀತಿಲಿ ಸ್ಪಂದಿಸ್ತಾ ಇದ್ದೀವಿ ಅಂದರೆ ಇದಕ್ಕೆ ಮುಖ್ಯ ಕಾರಣ ಆ ಗುರುವೇ ಆಗಿದ್ದಾರೆ. ಅದ ಮೂಲಕ ಈ ವೇದಿಕೆಯನ್ನು ಆ ಗುರುವೇ ನಮಗೆ ಮಾಡಿಕೊಟ್ಟಿದ್ದಾರೆ ಅಂತ ಹೇಳ್ಬೋದು ಸ್ನೇಹಿತರೆ. ಯಾವುದೋ ಜನ್ಮದಲ್ಲಿ ನಾವು ಗುರುವಿನ ಜೊತೆ ಬೆಸೆದುಕೊಂಡಿದ್ವಿ ಅನ್ಸುತ್ತೆ. ಆ ಋಣ ಆ ಗುರುವಿನ ಪಾದದ ಬಳಿ ನಮ್ಮನ್ನು ಶರಣಾಗಿಸಿದೆ. ಅಂದರೆ ಸ್ನೇಹಿತರೆ, ಇಲ್ಲಿ ಕಾರಣ ಇಲ್ಲದೆ ಏನೂ ನಡೆಯೋದಿಲ್ಲ. ಆ ಗುರುವಿನ ಅನುಗ್ರಹ ಆಶೀರ್ವಾದ ಮಹಿಮೆ ಎಷ್ಟಿರುತ್ತೆ ಅಂದರೆ ಜನ್ಮ ಜನ್ಮಗಳವರೆಗೂ ತನ್ನ ಭಕ್ತರಿಗಾಗಿ ಎಷ್ಟರ ಮಟ್ಟಿಗೆ ಇರುತ್ತೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ ಅಂತಲೇ ಹೇಳ್ಬೋದು ಸ್ನೇಹಿತರೆ, ಈ ಮಾಧ್ಯಮ ಕೂಡ. ಹಾಗಾಗಿ ನಾವೆಲ್ಲರೂ ಒಂದಾಗಿದ್ದೀವಿ. ಯಾರೆಲ್ಲ ನಾವು ಬಾಬಾರವರ ಶರಣಕ್ಕೆ ಬಂದಿದ್ದೀವೋ ಖಂಡಿತವಾಗಿ ಯಾವುದೋ ಜನ್ಮದ ಒಂದು ಅವಿನಾಭಾವ ಸಂಬಂಧ ಅವರಿಗೂ ನಮಗೂ ಇತ್ತು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ಸಂಬಂಧದಲ್ಲೇ ಬಾಬಾರವರು ಮತ್ತೆ ನಮ್ಮನ್ನೆಲ್ಲ ಒಂದಾಗಿಸಿದ್ದಾರೆ ಸ್ನೇಹಿತರೆ. ಇಲ್ಲಿ ಕೆಟ್ಟದು ಇದೆ, ಒಳ್ಳೆಯದು ಇದೆ. ನಾವು ಯಾವುದನ್ನು ಆಯ್ಕೆ ಮಾಡಿಕೊಂಡು ಸಾಕ್ತೀವೋ ಅದೇ ನಮಗೆ ಎದುರಾಗ್ತಾ ಹೋಗುತ್ತೆ. ನಾವ್ಯಾರೋ ನೀವ್ಯಾರೋ ನಮಗೆ ಗೊತ್ತಿಲ್ಲ, ಆದರೆ ಯಾವುದೋ ಜನ್ಮದ ಋಣ ಅಂತೂ ನಮ್ಮನ್ನು ಸೆಳೆದಿದೆ, ಇಲ್ಲಿ ಒಂದಾಗ್ಸಿದೆ ಅನ್ನೋದಂತೂ ಸತ್ಯ ಸ್ನೇಹಿತರೆ. ಅದೇ ಪ್ರಕಾರ ಇವತ್ತು ನಾನು ಹೇಳೋಕೆ ಹೊರಟಿರೋ ವಿಚಾರ ಕೂಡ ಅದೇ ಆಗಿದೆ ಸ್ನೇಹಿತರೆ. ಇವರು ಕೂಡ ನನಗೆ ಈ ಮಾಧ್ಯಮದ ಮೂಲಕನೇ ಪರಿಚಯ ಆದರು. ಈಗ ಅವ್ರ ಜೀವನದಲ್ಲಿ ಬಾಬಾ ಬಂದಿದ್ದಾರೆ. ಗುರುವಿನ ಇಚ್ಛೆ ಇಲ್ಲದೆ ಏನೂ ನಡೆಯೋದಿಲ್ಲ. ಇಲ್ಲಿ ಏನೇ ನಡಿಬೇಕಾದ್ರೂ ಅದು ಪೂರ್ವ ನಿರ್ಧಾರ ಆಗಿರುತ್ತೆ. ಅದು ಯಾವ ಸಮಯದಲ್ಲಿ ಹೇಗೆ ಎಲ್ಲಿ ನಡಿಬೇಕು ಅನ್ನೋದು ಆ ಗುರುವೇ ತೀರ್ಮಾನ ಮಾಡಿ ಆ ಮೂಲಕ ತನ್ನ ಭಕ್ತರನ್ನ ತನ್ನೆಡೆಗೆ ಸೆಳೆದುಕೊಳ್ತಾರೆ, ಅವರನ್ನು ರಕ್ಷಣೆ ಮಾಡ್ತಾರೆ, ಅವರನ್ನು ಸೆಳ್ಕೊಳ್ತಾರೆ. ಹಾಗೆ ಅವರು ಯಾವ ಸ್ಥಿತಿಯಲ್ಲಿದ್ದಾರೆ, ಎಂತಹ ಸಂದರ್ಭದಲ್ಲಿದ್ದಾರೆ ಅಂತ ಹೇಳಿ ಯಾವುದೋ ಜನ್ಮದ ಅವರ ಪೂಜಾ ಫಲವನ್ನು ಈ ಜನ್ಮದಲ್ಲಿ ಈ ರೀತಿಯಾಗಿ ಕೊಡ್ತಾರೆ ಅನ್ನೋದಕ್ಕೆ ಇವರು ಕೂಡ ಉದಾಹರಣೆ ಆಗಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಇವ್ರ ಮಾತನ್ನು ಒಂದೆರಡು ನಿಮಿಷ ಕೇಳ್ರಿ. ಹಾಗೆ ಇವರು ಒಂದು ಭಜನೆ ಹಾಡಿದ್ದಾರೆ ಬಾಬನ ಬಗ್ಗೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಅದು ಕಿವಿಗೆ ತಂಪು ಕೊಡುತ್ತೆ, ಮನಸ್ಸಿಗೆ ಏನೋ ಒಂಥರ ಉಲ್ಲಾಸ ಕೊಡುತ್ತೆ, ಸಮಾಧಾನ ಕೊಡುತ್ತೆ, ಬಹಳ ಅಂದರೆ ಬಹಳ ಆನಂದ ಕೊಡುತ್ತೆ, ಇರೋ ಚಿಂತೆ ಎಲ್ಲ ಮರೆಸ್ಬಿಡುತ್ತೆ. ಅಷ್ಟು ಚೆನ್ನಾಗಿ ಬಾಬಾರವರ ಭಜನೆಯನ್ನು ಹಾಡಿದ್ದಾರೆ. ನನಗಂತೂ ಇದನ್ನು ಕೇಳಿ ತುಂಬ ಅಂದರೆ ತುಂಬ ಖುಷಿಯಾಗ್ಬಿಟ್ಟಿದೆ ಇವತ್ತು. ಬಹಳ ಅಂದರೆ ತುಂಬ ಅಂದರೆ ತುಂಬ ಖುಷಿಯಾಗಿದೆ. ಖುಷಿನ ವ್ಯಕ್ತಪಡಿಸ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ. ನಾನು ಕೂಡ ಈ ಆಡಿಯೋನ ಬಾಬಾರ್ ಮುಂದೆ ಹಾಕಿ ಹಾಕಿ ಅವ್ರಿಗೂ ಕೂಡ ಕೇಳಿಸ್ತಾ ಇದ್ದೀನಿ. ಅಷ್ಟು ಸಂತೋಷ ಆಗ್ಬಿಟ್ಟಿದೆ ನನಗೆ. ಹಾಗಾಗಿ ಈ ಭಜನೆಯನ್ನು ಕೇಳಿದರೆ ನಿಮಗೂ ಕೂಡ ಸಂತೋಷ ಆಗುತ್ತೆ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಸಂತೋಷ ಆದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ, ಲೈಕ್ ಮಾಡೋದನ್ನಂತೂ ಮರೀಲೇಬೇಡ್ರಿ ಸ್ನೇಹಿತರೆ. ಬಾಬಾರವರ ಭಜನೆಯನ್ನು ಹಾಡ್ರಿ ಅಮ್ಮ, ನಾವು ಅದನ್ನು ಕೇಳಿಸ್ಕೊಳ್ತೀವಿ, ನಾವು ಕೂಡ ಕಲಿತೀವಿ ಅಂತ ಹೇಳಿ ನನಗೊಬ್ಬರು ಕಮೆಂಟ್ ಮಾಡಿದರು. ಅವ್ರ ಇಚ್ಛೆನ ಬಾಬಾರವರು ಈ ರೀತಿಯಾಗಿ ಈಡೇರಿಸಿದ್ದಾರೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ.
ಹಾಗಾಗಿ ನಾನೇ ಹಾಡಬೇಕು ಅಂತ ಏನಿಲ್ಲ, ನಾನು ಅನ್ನೋದೇ ಮೊದಲು ತಪ್ಪು ಅಲ್ವಾ? ಹಾಗಾಗಿ ಇವ್ರ ಮೂಲಕ ಬಾಬಾರವರು ನಿಮಗೆಲ್ಲ ಒಂದು ಭಜನೆಯನ್ನು ಇವತ್ತು ಕಳಿಸಿದ್ದಾರೆ ಅಂತೇಳಿ ತಿಳ್ಕೊಂಡು ಕೇಳಿಸ್ಕೊಳ್ರಿ, ಹಾಗೆ ಹಾಡ್ರಿ. ಬಾಬಾರವರ ಮಹಿಮೆ ಅಪಾರ ಅನ್ನೋದನ್ನು ಎಂದಿಗೂ ಮರಿಬೇಡ್ರಿ. ಅವರನ್ನು ನಂಬಿ ನಡಿಲಿಕ್ಕೆ ಶುರು ಮಾಡಿದ್ದೀವಿ ಅಂದರೆ ಆ ಗುರು ಎಂದಿಗೂ ನಮ್ಮ ಕೈಯನ್ನು ಬಿಡೋದಿಲ್ಲ ಅನ್ನೋದಕ್ಕೆ ಇವರು ಕೂಡ ಸಾಕ್ಷಿಯಾಗಿದ್ದಾರೆ ಸ್ನೇಹಿತರೆ. ಒಂದಲ್ಲ ಒಂದು ರೀತಿಯಲ್ಲಿ ನಾವೆಲ್ಲರೂ ಸಾಕ್ಷಿಯಾಗಿ ನಿಂತಿದ್ದೀವಿ ಅಲ್ವಾ? ಅವರ ಅನುಭವಗಳನ್ನು, ಅನುಭೂತಿಗಳನ್ನು ನಮ್ಮ ಜೀವನದಲ್ಲಿ ಅನುಭವಿಸ್ತಾ ಇದ್ದೀವಿ ಅಂದರೆ ನಾವೇ ಧನ್ಯರು ಅಂತ ಹೇಳಿ ಅಂದ್ಕೊಳ್ಬೋದು. ಯಾಕಂದರೆ ಮನುಷ್ಯನ ಮನಸ್ಸು ಚಂಚಲ ಅಲ್ಲ, ಒಂದು 5 ನಿಮಿಷ ಇದ್ದ ಹಾಗೆ 5 ನಿಮಿಷ ಇರೋದಿಲ್ಲ. ಆದರೆ 5 ನಿಮಿಷಗಳ ಕಾಲನಾರು ಸಕಾರಾತ್ಮಕವಾಗಿ ಆಲೋಚನೆ ಮೂಡಿಸ್ಕೊಂಡು ನಾವು ಜೀವನದಲ್ಲಿ ಒಳ್ಳೆಯ ಹೆಜ್ಜೆಗಳನ್ನು ಇಡಲಿಕ್ಕೆ ತೀರ್ಮಾನ ತಗೊಂಡಿದ್ದೀವಿ, ಇಡ್ತಿದ್ದೀವಿ ಅಂದರೆ ನಿಜವಾಗ್ಲೂ ಆ ಗುರುವಿನ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಮ್ಮ ಮೇಲೆ ಇದೆ. ಅದಕ್ಕೋಸ್ಕರನೇ ಈ ಯೋಗ ಭಾಗ್ಯ ಯೋಗ್ಯತೆಯನ್ನು ಆ ಗುರುವು ಕೊಟ್ಟು ನಮ್ಮನ್ನು ಅವ್ರ ಕಡೆ ಸೆಳ್ಕೊಂಡಿದ್ದಾರೆ. ಅಂದರೆ ನಮ್ಮ ಉದ್ಧಾರ, ಉನ್ನತಿ. ನಾವು ಹಿಂದಿನ ಜನ್ಮದಲ್ಲಿ ಏನು ಕರ್ಮಗಳನ್ನು ಮಾಡಿರ್ತೀವೋ ಅದ್ರ ಬಗ್ಗೆ ನಮಗೆ ಅರಿವಿರೋದಿಲ್ಲ. ಆದರೆ ನಾವು ಜನ್ಮ ಜನ್ಮಗಳನ್ನು ಪಡಿತಾ ಇರ್ತೀವಿ. ಆದರೆ ಆ ಗುರುವು ಮಾತ್ರ ಯಾವಾಗಲೂ ಇಲ್ಲಿ ಸ್ಥಿರವಾಗಿದ್ದಾರೆ. ನಮ್ಮ ಕರ್ಮಗಳನ್ನು ಶುದ್ಧ ಮಾಡಿ ಯೋಗ ಭಾಗ್ಯಗಳನ್ನು ಕೊಡೋದೇ ಅವ್ರ ಕೆಲಸ ಸ್ನೇಹಿತರೆ. ಹಾಗೆ ಹಿಂದಿನ ಜನ್ಮದ ಕರ್ಮಾನುಸಾರವಾಗಿ ನಾವು ಯಾವುದೋ ಒಂದು ದುಃಖವನ್ನು ಅನುಭವಿಸ್ತಾ ಇದ್ದೀವಿ ಅಂದರೆ ಆ ದುಃಖಕ್ಕೆ ಪರಿಹಾರವಾಗಿ ಅವರು ನಮ್ಮ ಎದುರಿಗೆ ಬಂದು ನಿಂತು ನಿನ್ನ ಸಮಸ್ಯೆಗಳನ್ನು ನಾನು ಬಗೆಹರಿಸ್ಕೊಡ್ತೀನಿ, ನಿನ್ನನ್ನು ಕೈ ಹಿಡಿದು ನಡೆಸ್ತೀನಿ ಅಂತ ಹೇಳಿ ನಮ್ಮನ್ನು ಕೈ ಹಿಡಿದು ನಡೆಸ್ತಾರೆ ಅನ್ನೋದಕ್ಕೆ ನಂಬಿಕೆ ದೃಢವಾಗಿರಬೇಕು, ವಿಶ್ವಾಸ ಅಚಲವಾಗಿರಬೇಕು, ಉದ್ದೇಶ ಒಳಿತಿನಿಂದ ಕೂಡಿರಬೇಕು. ಆಗ ಮಾತ್ರ ನಮ್ಮ ಕರ್ಮಗಳು ಶುದ್ಧವಾಗ್ತವೆ. ಶುದ್ಧವಾದ ಕರ್ಮಕ್ಕೆ ಸಿಗೋದೆಲ್ಲವೂ ಒಳ್ಳೆಯದೇ ಆಗಿರುತ್ತೆ ಸ್ನೇಹಿತರೆ. ಈ ಆಡಿಯೋವನ್ನು ಒಮ್ಮೆ ಕೇಳಿಸ್ಕೊಳ್ರಿ.
Thank you so much. ನೀವು ನಮ್ಮ ಸಲುವಾಗಿ ಪ್ರೇ ಮಾಡಿದ್ರಿ. ಆ್ಯಕ್ಚುಲಿ ಸಾಯಿಬಾಬಾರವರು ನಮಗೆ ತಂದೆ ತಾಯಿ, ಬಂಧು ಬಳಗ, ಗುರು ಎಲ್ಲರೂ ಅವರೇ ಆಗಿದ್ದಾರೆ. ಅದೇ ಥರ ನಾನು ನಿಮ್ಮನ್ನು ಕೂಡ ನನ್ನ ಒಂದು ಗುರು ಅಂತಲೇ ಅನ್ಕೋತೀನಿ, ಅದೇ ಒಂದು ಸ್ಥಾನ ಕೊಡ್ತೀನಿ. ಯಾಕೆಂದರೆ ನನ್ನ ಲೈಫಲ್ಲಿ ನಾನು ಇವತ್ತು ನನ್ನ ಬಾಬಾರ ಹತ್ರ ನಾನು ಅವ್ರ ಶರಣದಲ್ಲಿ ಹೋಗಿದ್ದೀನಿ ಅಂದರೆ ಅದಕ್ಕೆ ಕಾರಣ ಇವತ್ತು ನೀವೇ. ನೀವು ಕೊಟ್ಟಂಥ ಮಾರ್ಗದರ್ಶನ, ನೀವು ಹೇಳಿದಂಥ ಮಾತು, ನೀವು ಕೊಟ್ಟಂಥ ಸಜೆಷನ್ನು, ಅದರ ಮುಖಾಂತರ ನಾನು ಅದನ್ನೇ ಫಾಲೋ ಮಾಡಿ ನಿಮ್ಮ ವಿಡಿಯೋವನ್ನೇ ನೋಡ್ತಾ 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 ನಾನು ಯಾವಾಗ ನಮ್ಮ ಬಾಬಾರ ಶರಣಕ್ಕೆ ಹೋಗಿದ್ದೀನಿ ಅನ್ನೋದು ನನಗೆ ಗೊತ್ತಿಲ್ಲ. ಆ ಥರ ನಾನು ನಮ್ಮ ಬಾಬಾರ ಹತ್ರ ಹೋಗಿದ್ದೀನಿ. ಅದಕ್ಕೆ ಮಾರ್ಗದರ್ಶನ ಮಾಡಿದವರು ನೀವೇ. ಅದಕ್ಕೆ ನನ್ನ ಇದರಲ್ಲಿ ನಿಮಗೂ ಕೂಡ ಒಂದು ಗುರುವಿನ ದರ್ಜೆನೇ ನನ್ನ ಮನಸ್ಸಲ್ಲಿ ಬರುತ್ತೆ, ಯಾವಾಗಲೂ ಭಾವನೆ ಇದೆ. ಅದಕ್ಕೆ ನಾನೊಂದು ಇವತ್ತೊಂದು ಭಜನೆಯನ್ನು ಹೇಳಿದ್ದೆ, ಅದನ್ನು ರೆಕಾರ್ಡ್ ಮಾಡಿದ್ದೆ ನಮ್ಮ ಬಾಬಾರಿಗೆ ಮತ್ತು ನಾನು ನಿಮಗೆ ಇಬ್ಬರಿಗೂ ನಾನು ಅದನ್ನು ಸಮರ್ಪಣೆ ಮಾಡ್ತೀನಿ. ಕೇಳಿ ಆಯಿತಾ ನೀವು? Thank you once again.
ಗುರುವೇ ನೀನು ಎನ್ನನು ಸಲಹಿದೆ, ನಾನಿನಗೆ ಶರಣು ದೇವಾ.
ನಾನಿನಗೆ ಶರಣು. ಏನೂ ಅರಿಯದ ಮೂಢನ ನೀನು ಹೇಗೆ ಉದ್ಧರಿಸಿದೆ ದೇವಾ. ಏನೂ ಅರಿಯದ ಮೂಢನ ನೀನು ಹೇಗೆ ಉದ್ಧರಿಸಿದೆ ದೇವಾ. ಯಾವ ಭಾಷೆಗೂ ನಿಲುಕದ ಭಾಷೆಯ ಹೇಗೆ ಕಲಿಸಿದೆ ದೇವಾ. ಗುರುವೇ ನೀನು ಎನ್ನನು ಸಲಹಿದೆ, ನಾನಿನಗೆ ಶರಣು ದೇವಾ, ನಾನಿನಗೆ ಶರಣು. ಎನ್ನಲ್ಲಡಗಿದ ಜ್ಯೋತಿಯ ಕೆದಕಿ ಬಾಳನು ಬೆಳಗಿಸಿದೆ ದೇವಾ. ಎನ್ನಲ್ಲಡಗಿದ ಜ್ಯೋತಿಯ ಕೆದಕಿ ಬಾಳನು ಬೆಳಗಿಸಿದೆ ದೇವಾ. ನಿನ್ನ ಸೇವೆಗೆ ಮತಿಯನು ಕರುಣಿಸು ಎಂದು ನಾ ಬೇಡುವೆನು. ಗುರುವೇ ನೀನು ಎನ್ನನು ಸಲಹಿದೆ, ನಾನಿನಗೆ ಶರಣು ದೇವಾ, ನಾನಿನಗೆ ಶರಣು.
ಸ್ನೇಹಿತರೆ, ಈ ಭಜನೆಯನ್ನು ಹಾಡಿದವರು ಸುಮನ ಅಂತ ಹೇಳಿ ಮುಂಬೈನವರು ಇವರು. ಸ್ನೇಹಿತರೆ, ಎಲ್ಲವೂ ಇಲ್ಲಿ ಬಾಬಾರವರ ಪೂರ್ವ ನಿರ್ಧಾರಿತ ಪ್ರೇರಣೆಯಂತೆ ನಡೀತಾ ಇದ್ದೀವಿ ಸ್ನೇಹಿತರೆ. ನಮಸ್ತೆ ಸ್ನೇಹಿತರೆ, ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.